ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೇನ್ ರೋಡಿಂದ ಸ್ವಲ್ಪನೇ ದೂರದಲ್ಲಿರುವಂತಹ ಮನೆಯವರೆಗೂ ಕಾಂಕ್ರೀಟ್ ರೋಡ್ ಕಂಟಿನ್ಯೂ ಆಗಿರುವಂತಹ ಒಂದು ಸೂಪರ್ ಆಗಿರುವಂತಹ 2 BHK ಮನೆ ಪ್ಲಸ್ ಜಾಗವನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಓಕೆ, ಈಗ ಮನೆ ಯಾವ ರೀತಿ ಇದೆ ಅಂತೇಳಿ ನಾವು ನಿಮಗೆ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಈ ಮನೆಯ ಬಗ್ಗೆ ನೋಡೋದಾದರೆ ಮನೆಯ ಒಟ್ಟು ಜಾಗ 10 ಸೆನ್ಸ್ ಇರುವಂಥದ್ದು. ಅಂದರೆ 4350 ಸ್ಕ್ವೇರ್ ಫೀಟ್ ಈ ಮನೆಯ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಜೊತೆಗೆ ಈ ಮನೆಯ ಸ್ಕ್ವೇರ್ ಫೀಟ್ ಎಷ್ಟಿದೆ ಅಂತ ನೋಡೋದಾದರೆ 1200 ಸ್ಕ್ವೇರ್ ಫೀಟ್ ಮನೆ ಇದಾಗಿದ್ದು, ಪ್ಲಸ್ ಕಂಪ್ಲೀಟ್ 2 BHK ಮನೆಯಾಗಿರ್ತದೆ. ನೆಕ್ಸ್ಟ್ ಮನೆಯ ಸುತ್ತಮುತ್ತ ವಿಶಾಲವಾದಂತಹ ಜಾಗ ಇದ್ದು, ಮನೆಯ ಮೇಲೆ ಟೆರೆಸ್ಗೆ ಹೋಗಲಿಕ್ಕೆ ಮನೆಯ ಬಲಭಾಗದಲ್ಲಿ ಹೊರಗಡೆ ಸ್ಟೆಪ್ಪನ್ನು ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಈಗ ಮನೆಯ ಫ್ರಂಟ್ ಲುಕ್ ಕೂಡ ಯಾವ ರೀತಿ ಇದೆ ಅಂತೇಳಿ ನಾವು ತೋರಿಸ್ತಾ ಇದ್ದೇವೆ. ಎನಿವೆ, ಇನ್ನು ತಡ ಮಾಡೋದು ಬೇಡ, ಮನೆಯ ಒಳಗೆ ಯಾವ ರೀತಿ ಇದೆ ನೋಡೋಣ ಬನ್ನಿ. ಮೊದಲಿಗೆ ಈ ಮನೆಯ ಒಳಗೆಲ್ಲ ಯಾವ ರೀತಿ ಇದೆ ಅಂತೇಳಿ ನಿಮಗೆ ನಾವು ತೋರಿಸ್ತೇವೆ. ಮನೆಯ ಎಂಟ್ರೆನ್ಸಲ್ಲಿ ಮೇನ್ ಡೋರಲ್ಲಿ ನಿಂತರೆ ನಿಮಗೆ ಈ ರೀತಿಯಾದಂತಹ ಒಂದು ಸುಂದರವಾದಂತಹ ಸ್ಪೇಷಿಯಸ್ ಲಿವಿಂಗ್ ಏರಿಯಾ ಕಾಣಿಸ್ತದೆ. ಈ ಮನೆಯ ಮೇನ್ ಡೋರ್ ಬಂದ್ಬಿಟ್ಟು ನಾರ್ತ್ ಫೇಸಲ್ಲಿ ಇರುವಂಥದ್ದು. ಮನೆಯ ಒಳಗೆ ಬಂದರೆ ಲೆಫ್ಟ್ ಸೈಡಲ್ಲಿ ಲೈಕ್ ಈ ರೀತಿಯಾಗಿ UPS ಸೆಟಪ್ಪನ್ನು ಮಾಡಿಕೊಳ್ಳಿಕ್ಕೆ ಪಾಯಿಂಟ್ ಸಿಸ್ಟಮ್ ವ್ಯವಸ್ಥೆ ಕೂಡ ಮಾಡಿಸಲಾಗಿದೆ. ಹಾಗೆಯೇ ಇಲ್ಲಿ ಆರಾಮಾಗಿ ನೀವು ಸೋಫಾ ಸೆಟ್ಟುಗಳನ್ನು ಕೂಡ ಇಟ್ಕೊಳ್ಬೋದು. ಜೊತೆಗೆ ಈ ಒಂದು ಹಾಲ್ನಲ್ಲಿ 3 ಸ್ಲೈಡರ್ ವಿಂಡೋಗಳನ್ನು ನಾವು ಗಮನಿಸ್ಬೋದು. ಮತ್ತು ರೈಟ್ ಸೈಡ್ ನೋಡೋದಾದರೆ ಇಲ್ಲಿ TV plus ಸ್ಟ್ಯಾಂಡನ್ನು ಕೂಡ ಇಟ್ಕೊಳ್ಳೋ ರೀತಿ ಫೆಸಿಲಿಟಿ ಕೂಡ ಮಾಡಿಸಲಾಗಿದೆ. ನೋಡ್ತಾ ಇರ್ಬೋದು, ಈ ಮನೆ ಕಂಪ್ಲೀಟಾಗಿ ಗ್ರಾನೈಟ್ ಫ್ಲೋರಿಂಗಿಂದ ಫಿನಿಶ್ ಆಗಿರುವಂಥದ್ದು. ಹಾಗೆಯೇ ಸ್ವಲ್ಪ ಮುಂದೆ ಬಂದರೆ ಎಡಭಾಗದಲ್ಲಿ ನಾವೀಗ ದೇವರ ಕೋಣೆಯನ್ನು ನೋಡ್ತೇವೆ. ಕೆಲವೊಂದು ದೇವರ ಕೋಣೆಗಳಲ್ಲಿ ಅಂತಂದರೆ ಸ್ವಲ್ಪ ಇಕ್ಕಟ್ಟೆಲ್ಲ ಇರ್ತದೆ, ಅಂದರೆ ಕೂತ್ಕೊಂಡ್ರೆ ಎದೊಳ್ಲಿಕ್ಕಾಗಲ್ಲ ಹಾಗೆ. ಬಟ್ ಇಲ್ಲಿ ನೀವು ಆರಾಮಾಗಿ ಕೂತ್ಕೊಂಡು ದೇವರ ಪೂಜೆಯನ್ನು ಕೂಡ ಮಾಡ್ಬೋದು. ನೆಕ್ಸ್ಟ್ ಈ ಮನೆಯ ಕಿಚನ್ ಯಾವ ರೀತಿ ಇದೆ ಅಂತೇಳಿ ಈಗ ನೋಡೋಣ. ಈ ಒಂದು ಅಡುಗೆ ಮನೆ ನಿಜವಾಗಿಯೂ ವಿಶಾಲವಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜಾಗ ಉಂಟು ಅಂತೇಳಿ. ಸೊ ಈ ಅಡುಗೆ ಮನೆಯಲ್ಲಿನೇ ಒಂದು ಔಟ್ಡೋರ್ ಕೂಡ ನಾವಿಲ್ಲಿ ನೋಡ್ತೇವೆ. ಹಾಗೆಯೇ ಸ್ವಲ್ಪ ಮೇಲೆ ನೋಡೋದಾದರೆ ಇಲ್ಲಿ ಲಿಂಟನ್ ಫೆಸಿಲಿಟಿ ಕೂಡ ಉಂಟು. ಎರಡು ಸೈಡಲ್ಲಿ ಲಿಂಟನ್ ಫೆಸಿಲಿಟಿ ಇರೋದ್ರಿಂದ ನೀವು ಎಕ್ಸ್ಟ್ರಾ ಏನಾದರೂ ಐಟಮ್ ಇದ್ದರೆ ಅಲ್ಲಿ ಇಟ್ಕೊಳ್ಬೋದು. ಹಾಗೆಯೇ ಇಲ್ಲಿ ರೈಟ್ ಸೈಡಲ್ಲಿ ನಿಮಗೆ ಮತ್ತೆ ಪಾತ್ರೆಗಳನ್ನು ಇಟ್ಕೊಳ್ಳಿಕ್ಕೆ ಕೂಡ ಸ್ಟ್ಯಾಂಡ್ ಫಿಕ್ಸ್ ಮಾಡೋ ಥರ ಫೆಸಿಲಿಟಿ ಕೂಡ ಉಂಟು. ಕಿಚನಲ್ಲಿ ಸಹ ಎರಡು ಸ್ಲೈಡರ್ ವಿಂಡೋ ಇರೋದ್ರಿಂದ ತುಂಬ ಚೆನ್ನಾಗಿ ಗಾಳಿ ಮತ್ತು ಬೆಳಕು ಬರ್ತದೆ. ಕಿಚನಿಂದ ಹೊರಗಡೆ ಬಂದರೆ ನಿಮಗೆ ಈ ರೀತಿ ಹಾಲ್ ಕಾಣಿಸ್ತದೆ. ಹಾಲ್ನ ಪಕ್ಕದಲ್ಲಿ ಅಂದರೆ ಲೆಫ್ಟ್ ಸೈಡಲ್ಲೇ ನಿಮಗೆ ಆಪೋಸಿಟಲ್ಲೇ ಎರಡು ಬೆಡ್ರೂಮ್ಗಳು ಉಂಟು. ಈಗ ಮೊದಲನೇ ಬೆಡ್ರೂಮ್ ನೋಡೋಣ ಯಾವ ರೀತಿ ಇದೆ ಅಂತೇಳಿ. ಫಸ್ಟ್ ಬೆಡ್ರೂಮ್ ಈಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಕೂಡ ಗ್ರಾನೈಟ್ ಫ್ಲೋರಿಂಗಲ್ಲಿ ಫಿನಿಶ್ ಆಗಿರುವಂಥದ್ದು. ಹಾಗೆ ಇಲ್ಲಿ ಗಾಡ್ರೇಜ್ ಮತ್ತು ಕಾಟ್ ಎಲ್ಲ ಕೂಡ ಇಟ್ಕೊಂಡು ಎಷ್ಟು ಸ್ಪೇಷಿಯಸ್ ಆಗಿದೆ ರೂಮ್ ಅಂತ ನೀವು ನೋಡ್ತಾ ಇರ್ಬೋದು. ಈ ರೂಮಲ್ಲಿ ಪ್ಲಸ್ ಏನಂತಂದರೆ ಅಟ್ಯಾಚ್ ವಾಶ್ರೂಮ್ ಕೂಡ ಇರುವಂಥದ್ದು. ಪ್ಲಸ್ ಈ ಕಡೆ ಲಿಂಟನ್ ಆಗಿರ್ಬೋದು. ಜೊತೆಗೆ ಇಲ್ಲಿ ಎರಡು ಸ್ಲೈಡರ್ ವಿಂಡೋಗಳನ್ನು ನಾವು ಈ ರೂಮಲ್ಲಿ ನೋಡ್ತೇವೆ. ಹಾಗೆಯೇ ಈ ಒಂದು ಅಟ್ಯಾಚ್ಡ್ ವಾಶ್ರೂಮಲ್ಲಿ ನೀವು ಕಾಮನ್ ಆದಂತಹ commode plus model tiles plus shower ಇದೆಲ್ಲ ಕೂಡ ನೋಡ್ತೀರಾ.
ನೆಕ್ಸ್ಟ್ ಈ ಒಂದು ಬೆಡ್ರೂಮಿನ ಡೋರನ್ನು ನಾವಿಲ್ಲಿ ನೋಡ್ತೇವೆ. ಇದು ಕಂಪ್ಲೀಟ್ ಕ್ವಾಲಿಟಿ ವುಡನ್ ಡೋರ್ ಆಗಿದ್ದು ಸಿಂಪಲ್ ಡಿಸೈನ್ ಇರುವಂತಹ ಒಂದು ಕ್ಲಾಸಿ ಲುಕ್ ಇರುವ ಡೋರ್ ಆಗಿರುತ್ತದೆ. ಫಸ್ಟ್ ಬೆಡ್ರೂಮಿಂದ ನಾವೀಗ ಹೊರಗೆ ಬಂದರೆ ನಮಗೆ ಆಪೋಸಿಟಲ್ಲೇ ಸೆಕೆಂಡ್ ಬೆಡ್ರೂಮ್ ಕೂಡ ಕಾಣಿಸ್ತದೆ. ಸೊ ಈಗ ಈ ಒಂದು ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಈ ಬೆಡ್ರೂಮಲ್ಲಿ ಸಹ ನೀವು ಆ್ಯಸ್ ಯೂಶುವಲ್ ಎರಡು ಸ್ಲೈಡರ್ ವಿಂಡೋ, ಲಿಂಟನ್ ಹಾಗೆ ಫ್ಯಾನ್ ಲೈಟ್ ಎಲ್ಲ ಕೂಡ ನೋಡ್ತೀರಾ. ಜೊತೆಗೆ ಇದೊಂದು ವಿತೌಟ್ ಟಾಯ್ಲೆಟ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ನೀವು ಬೇಕಾದರೆ ಎಕ್ಸ್ಟ್ರಾ ಇಲ್ಲಿ ಗೋಡ್ರೇಜನ್ನು ಕೂಡ ಮಾಡಿಸ್ಕೊಳ್ಳೋಷ್ಟು ಸ್ಪೇಸ್ ಕೂಡ ಉಂಟು. ಹಾಗೆಯೇ ಈ ಬೆಡ್ರೂಮಲ್ಲಿ ಲಿಂಟನ್ ಕೆಳಗೆ ನೀವು ಅಬ್ಸರ್ವ್ ಮಾಡ್ಬೋದು, ಈ ಒಂದು ಸಣ್ಣ ಹ್ಯಾಂಗರ್ ಟೈಪಲ್ಲಿ ಇಲ್ಲೆಲ್ಲ ಬಟ್ಟೆಗಳನ್ನು ನೀವು ಹಾಕ್ಕೊಳ್ಳಿಕ್ಕೆ ಅಂತೇಳ್ಬಿಟ್ಟು ಸೆಟ್ ಮಾಡಿದ್ದಾರೆ. ಓಕೆ, ಈಗ ಈ ಒಂದು ಬೆಡ್ರೂಮ್ ಕೂಡ ನಾವು ನೋಡಿದಾಯಿತು. ನೆಕ್ಸ್ಟ್ ಈಗ ಹೊರಗೆ ಬಂದರೆ ಫಸ್ಟ್ ಬೆಡ್ರೂಮ್ ಮತ್ತು ಸೆಕೆಂಡ್ ಬೆಡ್ರೂಮ್ ಎರಡರ ನಡುವೆ ನಾವು ಈ ರೀತಿಯಾಗಿ ಒಂದು ಕಾಮನ್ ಟಾಯ್ಲೆಟ್ ಅಥವಾ ವಾಶ್ರೂಮನ್ನು ನೋಡ್ತೇವೆ. ಪ್ಲಸ್ ಈ ಕಡೆ ರೈಟ್ ಸೈಡಲ್ಲಿ ವಾಶ್ ಬೇಷನ್ ಕೂಡ ಮಾಡಿಸಿದ್ದಾರೆ. ಈ ಒಂದು ಕಾಮನ್ ವಾಶ್ರೂಮಲ್ಲಿ ನಾವು ವೆಸ್ಟರ್ನ್ ಟಾಯ್ಲೆಟ್ ಪ್ಲಸ್ ಶವರ್ ಹಾಗೆಯೇ ಬ್ಯೂಟಿಫುಲ್ ಡಿಸೈನ್ ಇರುವಂತಹ ಟೈಲ್ಸ್ ಇದೆಲ್ಲವನ್ನು ಕೂಡ ನಾವು ನೋಡ್ತೇವೆ. ಮನೆಯಲ್ಲಿ ಒಂದು ಕಾಮನ್ ಟಾಯ್ಲೆಟ್ ಇದ್ದರೆ ಬೆಟರ್ ಅಂತಲೇ ಹೇಳ್ಬೋದು. Because ಮನೆಗೆ ಯಾರಾದರೂ ಗೆಸ್ಟ್ ಅಥವಾ ಫ್ರೆಂಡ್ಸ್ ಯಾರಾದರೂ ಬಂದರೆ ನಮ್ಮ ಬೆಡ್ರೂಮಲ್ಲಿರುವಂತಹ ಟಾಯ್ಲೆಟ್ ಯೂಸ್ ಮಾಡಲಿಕ್ಕೆ ಅಷ್ಟು ಕಂಫರ್ಟಬಲ್ ಇರೋದಿಲ್ಲ. ಸೊ ಕಾಮನ್ ಟಾಯ್ಲೆಟ್ ಇತ್ತು ಅಂತಂದರೆ ಅವ್ರಿಗೆ ಸಹ ಹೆಲ್ಪ್ ಆಗುತ್ತೆ.
ಫೈನಲಿ ಮನೆಯ ಒಳಗೆಲ್ಲ ಯಾವ ರೀತಿ ಇದೆ ಅಂತೇಳಿ ಈಗ ನಾವು ನೋಡಿದ್ದಾಯಿತು. ಮನೆಯನ್ನಂತೂ ತುಂಬಾ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಈ ಮನೆಯಲ್ಲಿ ನೀರಿನ ವ್ಯವಸ್ಥೆ ಅಂತಂದರೆ Corporation water ಫೆಸಿಲಿಟಿ ಕೂಡ ಉಂಟು. ಹಾಗೆ ಮನೆಯ ಮುಂಭಾಗದಲ್ಲಿ ವಿಶಾಲವಾದ ಜಾಗ ಇರೋದ್ರಿಂದ ನೀವು ಒಂದಕ್ಕಿಂತ ಹೆಚ್ಚು ಕಾರುಗಳನ್ನು ಪಾರ್ಕಿಂಗ್ ಕೂಡ ಮಾಡ್ಬೋದು. ಹಾಗೆ ಮನೆಯಿಂದ ಒಂದು 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಿಮಗೆ ಎಲ್ಲ ರೀತಿಯ ಫೆಸಿಲಿಟಿಗಳು ಕೂಡ ಇರ್ತದೆ.
ಫೈನಲಿ ಯಾರಾದರೂ ಮನೆ ಮತ್ತು ಜಾಗವನ್ನು ಬೈ ಮಾಡಬೇಕು ಅಥವಾ ಇನ್ವೆಸ್ಟ್ ಮಾಡಿ ಬಿಡಬೇಕು, ಹಾಗೆಯೇ ಮನೆ ಪಕ್ಕದಲ್ಲಿ ನಾವೇನಾದರೂ ಕನ್ಸ್ಟ್ರಕ್ಟ್ ಮಾಡಬೇಕು, ಹೊಸದಾಗಿ ಏನಾದರೂ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಈ ಒಂದು ಪ್ರಾಪರ್ಟಿಯನ್ನು ನೀವೀಗ ಬೈ ಮಾಡಿ ಇಟ್ಕೊಂಡ್ರೂ ಕೂಡ ಫ್ಯೂಚರಲ್ಲಿ 1 to double income ಬರ್ತದೆ ಅಂತಲೇ ಹೇಳ್ಬೋದು. ಸಪೋಸ್ ನೀವೇನಾದರೂ ಇಲ್ಲಿ ಮನೆ ಕಟ್ಟಿ ಅದನ್ನು ರೆಂಟಿಗೆ ಲೀಸಿಗೆ ಕೊಟ್ಟರೆ ಅದರಿಂದ ಕೂಡ ನೀವು ಇನ್ಕಮ್ ಪಡಿಬಹುದು.
ಎನಿವೇಸ್, ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ vamanjoor ಮೇನ್ ರೋಡಿಂದ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರ್ತದೆ. ಹಾಗೆಯೇ ಈ ಮನೆಯ ಪ್ರೈಸ್ ಓನರ್ ಅವರು 55 ಲಕ್ಷ, 55 ಲ್ಯಾಕ್ ಹೇಳ್ತಾರೆ. ಹಾಗೆ ನೆಗೋಷಿಯಬಲ್ ಕೂಡ ಉಂಟು. ಯಾರಿಗಾದರೂ ಈ ಮನೆಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ಅವರ ನಂಬರನ್ನು ಶೋ ಮಾಡ್ತಾ ಇದ್ದೇವೆ. ನೀವು ಡೈರೆಕ್ಟ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.